ಮೋದಿಯ ಬಹುಸಂಖ್ಯಾತವಾದ ಅಥವಾ ಬಹುತ್ವವಾದ ಇದೆಯಲ್ಲ, ಇದು ಭಾರತದ ಆತ್ಮವನ್ನೇ ನಾಶಪಡಿಸುವಂಥ ಕ್ಯಾನ್ಸರ್. ಮೋದಿ ಒಬ್ಬ ಸರ್ವಾಧಿಕಾರಿ ಅಂತ ಹೇಳಿ ಇತಿಹಾಸಕಾರ Ramachandra Guha ಆರೋಪವನ್ನು ಮಾಡಿದ್ದಾರೆ. ಮೋದಿ ಒಬ್ಬ ಡಿಕ್ಟೇಟರ್ ಅಥವಾ ಒಬ್ಬ ಸರ್ವಾಧಿಕಾರಿ ಅಂತ ಹೇಳಿ ಹಿಸ್ಟಾರಿಯನ್ Ramachandra Guha, ಇತಿಹಾಸಕಾರರು Ramachandra Guha ಆರೋಪವನ್ನು ಮಾಡಿದ್ದಾರೆ. ಒಂದು ಬಹುತ್ವವಾದ ಇದೆಯಲ್ಲ, ಈ ಒಂದು ವಿಚಾರಕ್ಕೇ ದೊಡ್ಡ ಪೆಟ್ಟು ನರೇಂದ್ರ ಮೋದಿ. ಮೋದಿಯ ಬಹುತ್ವವಾದ ಭಾರತದ ಆತ್ಮವನ್ನೇ ನಾಶಪಡಿಸುವಂತಹ ಒಂದು ಕ್ಯಾನ್ಸರ್ ಇದ್ದಂತೆ ಅಂತ Ramachandra Guha ಹೇಳಿದ್ದಾರೆ. ಅಂದರೆ ಭಾರತ ಅನೇಕ ಸಂಸ್ಕೃತಿಗಳ, ಅನೇಕ ರೀತಿಯ ಜನಾಂಗಗಳ, ಅನೇಕ ರೀತಿ ಭಾಷೆ ಮಾತನಾಡುವಂತಹ ಜನಗಳ ಒಂದು ದೊಡ್ಡ ಕೂಟ ಇದು. ಅನೇಕ ರಾಜ್ಯಗಳು ಸೇರಿ ಅನೇಕ ಸಂಸ್ಕೃತಿಗಳ ಸಂಗಮ ಇದು. ವಿವಿಧತೆಯಲ್ಲಿ ಏಕತೆ ಇರತಕ್ಕಂಥ ಅಪೂರ್ವ ದೇಶ ಇದು. ಇಂಥ ದೇಶದಲ್ಲಿ ಮೋದಿಯವರ ಬಹುಸಂಖ್ಯಾತ ವಾದ ಇದೆಯಲ್ಲ, ಈ ವಾದವೇ ದೊಡ್ಡ ಡೇಂಜರ್ ಇದು. ಇದೊಂದು ಕ್ಯಾನ್ಸರ್ ಇದ್ದಂತೆ ಇದು. ದಿ ವೈರ್ಗೆ ಕೊಟ್ಟಂಥ ಸಂದರ್ಶನದಲ್ಲಿ ಮೋದಿಯವರ ಮೇಲೆ ನೇರವಾಗಿ ಗುಹಾ ಆರೋಪವನ್ನು ಮಾಡಿದ್ದಾರೆ ಹಿಸ್ಟಾರಿಯನ್ ಅವರು, Ramachandra Guha ಅಂತೇಳಿ ಇತಿಹಾಸಕಾರರು. ಮೋದಿ ಬಹುಸಂಖ್ಯಾತ ಅಜೆಂಡಾ ಇದೆಯಲ್ಲ, ಇದು ಭಾರತಕ್ಕೆ ಅತ್ಯಂತ ಅಪಾಯಕಾರಿ ಇದು. ಈ ಬಹುಸಂಖ್ಯಾತವಾದ ಮನಸ್ಸು ಮತ್ತು ಹೃದಯವನ್ನು ವಿಷಪೂರಿತ ಮಾಡಿ ಹಾಕ್ಬಿಡುತ್ತೆ. ಅಲ್ಲಿನ ಜನಗಳ ನಡುವೆನೇ ಒಂದು ದ್ವೇಷ ಬೆಳೆಸುತ್ತೆ ಇದು. ಅಕ್ಕಪಕ್ಕದಲ್ಲಿ ಚೆನ್ನಾಗೇ ಇರ್ತಾರೆ, ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಬೇರೆ ಬೇರೆ ಜಾತಿಗಳು. ಇವರು ನಿಮ್ಗೆ ಅವರಿಂದ ಅಪಾಯ ಇದೆ, ಇವರಿಂದ ಅಪಾಯ ಇದೆ, ಅವ್ರು ನಿಮ್ಗೆ ಕಸ್ಕೊಂಡು ಹೋಗ್ಬಿಡ್ತಾರೆ, ಅವ್ರು ನಿಮ್ಮನ್ನು ಬಿಡಲ್ಲ, ಅದೊಂದು ಭಯ ಪಡಿಸೋದು, ಅಲ್ಲಿ ದ್ವೇಷ ಹುಟ್ಟು ಹಾಕೋದು, ಕೋಪ ಬರ್ಸೋದು, ಸಿಟ್ಟು ಬರ್ಸೋದು, ಆ ಮೂಲಕ ಪೋಲರೈಸ್ ಮಾಡ್ಕೊಳ್ಳೋದು, ಓಟ್ಗಳನ್ನು ಒಂದು ಕಡೆ ಸಂಗ್ರಹ ಮಾಡ್ಕೊಳ್ಳೋದು, ಬೆಂಬಲವನ್ನು ಒಂದು ಕಡೆ ಕ್ರೋಢೀಕರಣ ಮಾಡ್ಕೊಳ್ಳೋ ವಿಚಾರ ಇದೆಯಲ್ಲ, ಇದು ಒಂದು ಇಡೀ ಊರು, ಜಿಲ್ಲೆ, ತಾಲೂಕು, ದೇಶ, ಈ ದೇಶದ ಹೃದಯವನ್ನೇ ವಿಷಪೂರಿತ ಮಾಡಿ ಹಾಕ್ಬಿಡುತ್ತೆ. ಚೆನ್ನಾಗಿದ್ದವ್ರ ನಡುವೆನೇ ಅಲ್ಲಿಗಲ್ಲಿಗೆನೆ ಅವರ ಜಾತಿಯೋ ಭಾಷೆಯೋ ಧರ್ಮವನ್ನು ತಂದಿಟ್ಟು ನೀವು ಡಿವೈಡ್ ಮಾಡಿ ರೂಲ್ ಮಾಡ್ತಾ ಇದ್ದೀರಿ. ದ್ವೇಷ ಮತ್ತು ಧರ್ಮಾಂಧತೆ ಇದೆಯಲ್ಲ ಈ ದೇಶದಲ್ಲಿ, ಅದೊಂಥರ ಕ್ಯಾನ್ಸರ್ ರೀತಿ ಹರಡ್ತಾ ಇದೆ ಅದು. ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವುದು ಮೋದಿ ಶಾ ಉದ್ದೇಶ ಅಂತ ಕೂಡ Ramachandra Guha ಮಾತನಾಡಿದ್ದಾರೆ.
So, Karan, first of all, let us have no illusions about the Prime Minister's character and his personality. He has authoritarian instincts. He has dictatorial tendencies. Nor should we have any illusions about the ideology of the RSS and the BJP. It is one of Hindu supremacism and the permanent relegation of minorities to second-class status and the shutting off of all dissent and free thought. So on that, we should have no illusions. At the same time, there's a difference between having dictatorial tendencies and having the means to carry the putative dictator, Narendra Modi, Has control over large parts of northern and western India. Let's assume he wins a third term at the center. The BJP will still be in power in very important states like UP, Rajasthan, Madhya Pradesh, Gujarat, Assam. But opposition parties will be power in other states, important states all across the south, but also West Bengal, Punjab, and so on, which constitute more than 300 million Indians. There are still some spaces in the middle. So at one level, it is simply domination of one group based on their religious identity over another group which does not share their religious identity. That is what is the case in Pakistan, where this, or in Sri Lanka, particularly in Pakistan, to some extent in Sri Lanka, where the majority community's domination is encoded in law, in the constitution, in the social ethos. And this is completely contrary to democratic principles, it's contrary to our constitution, it's contrary to all that those who built this republic fought for. But there's another